ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯ Bengaluru U S B ಸ್ಟುಡಿಯೋಗೆ ಎಲ್ಲರಿಗೂ ಸುಸ್ವಾಗತ. ಮೊದಲನೇದಾಗಿ ಇವತ್ತು ನಮ್ಮೊಂದಿಗಿದ್ದಾರೆ ಸುಧಾಮಣಿ ಅವರು, ಅತ್ಯುತ್ತಮ ರೈತ ಮಹಿಳೆ ಜಿಲ್ಲಾ ಮಟ್ಟದಿಂದ ತುಮಕೂರಿನವರು. ಬನ್ನಿ ಅವರನ್ನು ಮಾತಾಡಿಸೋಣ. ಮೇಡಮ್ ನಮಸ್ತೆ ಮೇಡಮ್, Krishi mela ಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ಮೇಡಮ್. Well thank you ma'am.
ಹಾಗೆ ಮೊದಲನೇದಾಗಿ ನಿಮಗೆ ಪ್ರಶಸ್ತಿ ಲಭಿಸಿರುವುದಕ್ಕೆ ಅಭಿನಂದನೆಗಳು.
Thank you ma'am.
ಹೇಗೆ ಅನ್ನಿಸ್ತಿದೆ ಮ್ಯಾಮ್
Ma'am ತುಂಬ ಖುಷಿ ಆಗ್ತಿದೆ, ನನ್ನ ಅಚೀವ್ಮೆಂಟಿಗೆ ಪ್ರತಿಫಲ ಸಿಕ್ಕಿದೆ ಅನ್ನೋದೊಂದು ಖುಷಿ ಆಗ್ತಿದೆ ಮೇಡಮ್.
Krishi mela? ಹೇಗೆ ಅನ್ನಿಸ್ತಿದೆ ಮ್ಯಾಮ್?
ಮೇಡಮ್ Krishi mela ನಾನು ಇದಕ್ಕೆ ಎರಡನೇ ಸತಿ. ನನಗೆ ಕೃಷಿ ಅಂದ್ರೇ ಏನು ಅಂತ ಗೊತ್ತಿಲ್ಲದವಳು ನಾನು. ಆಲ್ರೆಡಿ ಫೈವ್ ಇಯರ್ಸಿಂದ ಕೃಷಿಗೆ ಇಳಿದಿರೋದು. ಫಸ್ಟು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಆ ಜೀವನ ಸಾಕಪ್ಪ ಅನಿಸಿ ನಾನು ಫೋರ್ ಇಯರ್ಸಿಂದ ಬಾ ಊರಿಗೆ ಹೋಗಿ ನಾನು ಕೃಷಿಯಲ್ಲಿ ತೊಡಗಿಸ್ಕೊಂಡಿರೋದು. ಟೂ ಇಯರ್ಸ್ ಬ್ಯಾಕ್ ನನಗೆ ಬಸ್ಸಲ್ಲಿ ಒಬ್ಬರು ಉದಯ್ ಅಂತ ಸಿಕ್ಕಿದ್ರು. Krishi mela ಅಂದರೆ ಏನು ನನಗೆ ಆ್ಯಕ್ಚುಲಿ ಏನಂತಾನೆ ಗೊತ್ತಿರಲಿಲ್ಲ. Krishi mela ಅಂದರೆ ಏನು, ಹೇಗೆ ನಡೆಯುತ್ತೆ, ಅಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ಉದಯ್ ಕುಮಾರ್ ಅನ್ನೋರು ಇದು ನನ್ನ ಜೊತೆ ಇವಾಗ ಜಿಲ್ಲಾ ಮಟ್ಟದ ಇದಕ್ಕೆ ಶೇರ್ ಮಾಡಿದ್ದಾರೆ. ನನಗೆ ಅದು ಒಂದು ಖುಷಿ. ಅವರು ಬಸ್ಸಲ್ಲಿ ಸಿಕ್ಕಿ ಇವತ್ತು ನಾವಿಬ್ಬರು ಜೊತೇಲಿ ತಗೋತಿದ್ದೀವಿ ಅನ್ನೋದನ್ನು ಪ್ರಶಸ್ತಿನ ನನಗೆ ತುಂಬ ಖುಷಿ ಆಗ್ತಿದೆ. ಮತ್ತು ಏನಂತಂದರೆ ನನಗೆ ಸಿಕ್ಕಿರೋದಕ್ಕೆ ಇನ್ನೂ ಖುಷಿ ಆಗ್ತಿದೆ. ಆಗ ಸಿಕ್ಕಿದಾಗ ನಾನು ಓ ನಾನು ಏನಾದರೂ ಒಂದು ಅಚೀವ್ ಮಾಡ್ಬೋದಲ್ವಾ, ನಾನು ಈ ಥರ ಕೃಷಿ ಮೇಳದಲ್ಲಿ ಭಾಗವಹಿಸ್ಬೋದು, ನಾನು ಒಂದು ವೇದಿಕೆಯನ್ನು ಶೇರ್ ಮಾಡ್ಕೋಬೋದಲ್ವಾ ಅನ್ನೋದೊಂದು ಕಾನ್ಸೆಪ್ಟ್ನ ಮೈಲ ಮೈಂಡಲ್ಲಿ ಇಟ್ಕೊಂಡು ಅವರ ಸಹಾಯದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಮೇಡಮ್.
ಮೇಡಮ್ ಏನು ಬೆಳೀತಿದ್ದೀರಾ ನೀವು?
ಮೇಡಮ್ ನಂದು ತೆಂಗು ಅಂದರೆ ಪ್ರತಿಯೊಂದೂ ಇದೆ. ತೆಂಗಿದೆ, ಅಡಕೆ ಇದೆ, ಹಣ್ಣಿನ ಗಿಡಗಳಿದೆ, ಮತ್ತು ಬಾಳೆ, ಮತ್ತು ಅರಿಶಿನ, ಶುಂಠಿ, ಭತ್ತ, ರಾಗಿ, ಪ್ರತಿಯೊಂದನ್ನು ನಾನು ಒಂದಕ್ಕೆ ಅವಲಂಬಿತ ಆಗಿಲ್ಲ ಮೇಡಮ್. ಪ್ರತಿಯೊಂದನ್ನು ನಾನು ಮಾಡಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸಮಗ್ರ ಕೃಷಿ.
ಸಮಗ್ರ ಕೃಷಿಯತ್ತ ನಾನು ಜಾಸ್ತಿ ಒಲವು ಕೊಟ್ಟಿದ್ದೀನಿ. ಹಸು ಇದೆ, ಹಸುವಲ್ಲಿ ನಾನು ದಿನ ತಿಂಗ್ಳಿಗೆ ಏನಿಲ್ಲ ಅಂದ್ರೆ ಒಂದು ನಲ್ವತ್ತೈದು ಐವತ್ತು ಸಾವಿರವರೆಗೂ ಒಂದು ಗಿರು ಹಸುವಲ್ಲಿ ನಾನು ದುಡಿತಿದ್ದೀನಿ ಮೇಡಮ್.
ಹೌದು, ಹೈನುಗಾರಿಕೆಯಲ್ಲೂ ನೀವು.
ಹ್ಞೂ ಹೈನುಗಾರಿಕೆಯಲ್ಲಿ ಒಂದೇ ಒಂದು ಹಸು, ಗಿರು ಹಸು ಒಂದರಿಂದನೇ ನಾನು ಫಾರ್ಟಿ ಫೈವ್ ತ ಫಿಫ್ಟಿವರೆಗೂ ರೀಚ್ ಮಾಡ್ತಿದ್ದೀನಿ ಮೇಡಮ್. ಹ್ಞೂ
ಮೇಡಮ್ ಈಗ ಮಹಿಳೆಯರು ತುಂಬಾ ಕಮ್ಮಿ ಕೃಷಿಯಲ್ಲಿ ತೊಡಗಿಸ್ಕೊಳ್ಳೋದು, ನಿಮಗೆ ಇಂಟ್ರೆಸ್ಟ್ ಯಾವ ತರ ಬಂತು ಮ್ಯಾಮ್?
ಹಾಂ ಹೌದು ಮೇಡಮ್. ನನಗೆ ಹುಟ್ಟಿನಿಂದನೂ ತುಂಬ ಇಂಟ್ರೆಸ್ಟ್ ಇತ್ತು. ಅಪ್ಪ ಅಮ್ಮ ಇಬ್ಬರು ಕೃಷಿಕರಾಗಿರೋದ್ರಿಂದ ನನಗೆ ಮಾಡಬೇಕು ಅಂತ ಇತ್ತು. ಅಪ್ಪ ಅಮ್ಮ ಏನಂತಂದರೆ, ಇಲ್ಲ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಸಿಟಿಲಿ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನನಗೆ ಸಿಟಿಗೆ ಮದುವೆ ಮಾಡಿಕೊಟ್ರು. ಆದರೆ ಅಪ್ಪ ಜಮೀನು ನನಗೆ ಕೊಟ್ಟಿದ್ರು, ಅದೊಂದು ಕಾನ್ಸೆಪ್ಟ್ ಇತ್ತು. ಈ ಕೊರೋನಾ ಬಂದಾದ್ಮೇಲೆ ನಾವು ಬೇರೆಯವ್ರ ಹತ್ರ ಏನು ಕೆಲಸ ಮಾಡಬೇಕು, ನಾನು ಸ್ವಾವಲಂಬಿ ಆಗಿರಬೇಕು, ನಾನು ನಾಲ್ಕು ಜನಕ್ಕೆ ಕೆಲಸ ಕೊಡಬೇಕು ಅಂದ್ಬಿಟ್ಟು ಬ್ಯಾಂಗ್ಳೂರು ಬಿಟ್ಟು ನಾನು ಊರಿಗೆ ಹೋಗಿ ಸೆಟ್ಲಾಗಿ ಅಮ್ಮನ ನೋಡಿಕೊಂಡು ನಾನು ಜಮೀನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಮೇಡಮ್. ಈ ಹಂತಕ್ಕೆ ಬಂದು ನಿಂತಿದ್ದೀನಿ ಮೇಡಮ್.
ಏನೇನ್ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡಿದ್ದೀರಾ?
ಮೇಡಮ್ ನಾನು ಪೂರ್ತಿ ಬಂದು ನಾನು ಸಾವಯವ ಕೃಷಿ ಮೇಡಮ್. ಜೀವಾಮೃತ, ಗೋಕೂಪಾಮೃತ ಮತ್ತು ಘನ ಜೀವಾಮೃತ ಆ ಥರದ್ದನ್ನು ನಾನು ಯೂಸ್ ಮಾಡ್ತಿದ್ದೀನಿ ಹೊರತು ಸರ್ಟಿಫೈಸರ್ಸ್ ಏನೂ ಯೂಸ್ ಮಾಡ್ತಾ ಇಲ್ಲ ಮೇಡಮ್. ನಾನು ಬರೀ ಜೀವಾಮೃತ ಮತ್ತು ಗೋಬರ್ ಗ್ಯಾಸಿಂದ ಬಂದಂಥ ಸಾರಿ ಆ ಥರದ್ದನ್ನು ನಾನು ಲಿಕ್ವಿಡ್ ಮುಖಾಂತರ ಕೊಟ್ಟು ಅದನ್ನೇ ನಾನು ಇದು ಮಾಡ್ತಿದ್ದೀನಿ ಮೇಡಮ್. ಏನು ನಾನು ರಾಸಾಯನಿಕವಾಗಿ ಏನು ಯೂಸ್ ಮಾಡ್ತಾ ಇಲ್ಲ ಮೇಡಮ್.
ನಿಮ್ಮ ಸುತ್ತಮುತ್ತ ಸುತ್ತಮುತ್ತ ಇರೋರೆಲ್ಲ ನಿಮ್ಮನ್ನ ಬಂದು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಮಾಡ್ತಾರೆ ಮೇಡಮ್, ನೋಡ್ತಾರೆ, ಏನೋ ಹೊಸ್ದಾಗಿ ಮಾಡಿದ್ದಾಳೆ, ಇದು ಮಾಡಿದ್ದಾಳೆ ಅನ್ನೋದನ್ನು ಒಂದು ಬಂದು ವಿಸಿಟ್ ಮಾಡ್ತಾರೆ ಮೇಡಮ್, ನೋಡ್ತಾರೆ.
ನಿಮಗೆ ಕೃಷಿ ಬಗ್ಗೆ ಯಾವ್ದಾದ್ರು ಮಾಹಿತಿ ಬೇಕಂದ್ರೆ ಎಲ್ಲಿ ತಿಳ್ಕೊಂತೀರಾ ಮ್ಯಾಮ್?
ಕೆ ವಿ ಕೆಗೆ ಹೋಗ್ತೀನಿ ಮೇಡಮ್. ನಮಗೆ ತಿಪಟೂರು ಕೆ ವಿ ಕೆ ತುಂಬ ನಿಯರು ಮೇಡಮ್. ಪ್ರತಿಯೊಂದು ಮಾಹಿತಿನೂ ನಮಗೆ ಅಲ್ಲಿ ಕೊಡ್ತಾರೆ ಮೇಡಮ್.
ಮೇಡಮ್, ನಿಮ್ಮ ಹಂಗೆ ಬೇರೆ ಮಹಿಳೆಯರಿಗೂ ಏನ್ ಹೇಳಕ್ ಇಷ್ಟಪಡ್ತೀರಾ ಕೃಷಿ ಬಗ್ಗೆ?
ಮೇಡಮ್, ನಾನು ಹೇಳೋದು ಹೋಗಿ ಹತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಹೊರಗೆ ಹೋಗಿ ಬೇರೆಯವ್ರ ಹತ್ರ ಕೆಲಸ ಮಾಡೋದಕ್ಕಿಂತ ನಾವು ನಮ್ಮಲ್ಲಿರ್ತಕ್ಕಂಥ ಒಂದು ಎಕರೆ ಎರಡು ಜ ಎರಡು ಎಕರೆ ಜಮೀನಲ್ಲಿ ನಾವು ಸ್ವಾವಲಂಬಿ ಆಗಿ ಮೂರು ಲಕ್ಷ ನಾಲ್ಕು ಲಕ್ಷ ವರ್ಷಕ್ಕೆ ಆದಾಯವನ್ನು ಪಡಿಬೋದು. ಮತ್ತು ನಮ್ಮ ಫ್ಯಾಮಿಲಿಗೆ ಟೈಮ್ ಕೊಡ್ಬೋದು, ಮತ್ತು ನಮ್ಮ ಹೆಲ್ತನ್ನು ನೋಡ್ಕೋಬೋದು, ನಾವು ಆರೋಗ್ಯವಾಗಿಯೂ ಕೂಡ ಇರ್ಬೋದು. ಬೇಡ ಬಿಡಿ, ನಾನು ಹೇಳ್ತಾ ಇನ್ನೊಬ್ಬರ ಹತ್ರ ಕೈ ಒಡ್ಡೋದನ್ನು ಬಿಟ್ಟು ಸ್ವಾವಲಂಬಿಯಾಗಿ ಬದುಕಿ ನಮ್ಮ ಜಮೀನು ನಮ್ಮ ನಾವು ಓನರ್ಶಿಪ್ಪಲ್ಲಿ ಇರ್ತೀವಿ, ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋಕ್ಕಾಗಲ್ಲ. ಇದು ಬೆಟರ್ ಅಂತ ಹೇಳ್ತೀನಿ ಮೇಡಮ್. ನಾವು
ನೀವು ಬೇರೆ ಮಹಿಳೆಯರಿಗೂ ಈ ತರ ಕೃಷಿ ಮಾಡಿ.
ಹಾ ಕೃಷಿ ಮಾಡಿ ಅಂತ ಹೇಳ್ತೀನಿ. ಮಣ್ಣಾಗುತ್ತೆ ಅದೆಲ್ಲ ಬಿಟ್ಟು ಬೇರೆಯವ್ರ ಹತ್ರ ಹಾಳಾಗಿ ಕೆಲಸ ಮಾಡ್ತೀವಿ ನಾವು. ಮಣ್ಣು ಕೈ ಸಗಣಿ ಮಣ್ಣಾಗತ್ತೆ ಸಗಣಿ ಕೈ ಆಗತ್ತೆ ಅನ್ನೋದನ್ನ ಬಿಟ್ಟು ನೀವು ಸ್ವಾವಲಂಬಿಯಾಗಿ ಇದ್ರೆ ನಾವು ಆರಾಮಾಗಿ ಖುಷಿಯಾಗಿ ನಮ್ಮ ನೆಮ್ಮದಿ ಜೀವನನ ನಡೆಸ್ಬೋದು ಮೇಡಮ್.
Krishi ಮೇಳಕ್ಕೆ ಇದೇ ಮೊದಲನೇ ಸಲ ಬರ್ತಿದ್ದೀರಾ?
ಇಲ್ಲ ಮೇಡಮ್, ಇದು ಎರಡನೇ ಸಲ ನಾನು ಇದು ನನ್ನ ನನಗೆ ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಖುಷಿ ಆಗ್ತಿದೆ.
ಹೇಗ್ ಅನ್ನಿಸ್ತಿದೆ ಈ ವರ್ಷ ನಿಮಗೆ?
ಸ್ಟಾಲ್ಸ್ ಎಲ್ಲ ಜಾಸ್ತಿ ಇದೆ, ಮಾಹಿತಿ ಜಾಸ್ತಿ ಸಿಗ್ತಿದೆ, ತುಂಬ ಖುಷಿ ಆಗ್ತಿದೆ ಮೇಡಮ್.
ಹೀಗೆ ಬೇರೆ ಮಹಿಳೆಯರಿಗೂ ಕೂಡ ನೀವು ಮಾದರಿಯಾಗಿರಿ ಮೇಡಮ್.
ಹಾಂ
ಹಾಗೆ ಹೆಚ್ಚೆಚ್ಚು ಪುರಸ್ಕಾರಗಳು ನಿಮಗೆ ಸಿಗ್ಲಿ ಅಂತ ನಾವು ಆಶಿಸ್ತೀವಿ.
ಮೇಡಮ್, ನನ್ನ ಇಂಟೆನ್ಷನ್ ಅದೇ ಇರೋದು. ಮುಂದೆ ನಾಲ್ಕು ಜನ ಮಹಿಳೆಯರಿಗೆ ನಾನು ಸ್ಫೂರ್ತಿ ಆಗಬೇಕು, ನನ್ನನ್ನು ನೋಡಿ ಕಲಿಬೇಕು ಅನ್ನೋದನ್ನೇ ನನಗೆ ಇರೋದು ಮೇಡಮ್. ನೆಕ್ಸ್ಟ್ ಅವಾರ್ಡಿಗೂ ನಾನು ಟ್ರೈ ಮಾಡಬೇಕು, ಇನ್ನೂ ನಾನು ಬೆಟರ್ then ಆಗಿ ಮಾಡಬೇಕು ನನ್ನ ತೋಟ ನನ್ನ ಜಮೀನು ಅಂತ ಅನ್ನೋದೇ ನನ್ನ ಆಸೆ ಇರೋದು ಮೇಡಮ್.
ಹೀಗೆ ಎಲ್ಲರಿಗೂ ಇನ್ಸ್ಪಿರೇಷನ್ ಆಗಿ ಇರಿ ಮೇಡಮ್. ಧನ್ಯವಾದಗಳು.
Thank thank you ma'am.